ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಉಳ್ಕಲ್ಲು ಉಳ್ಕಲ್ಲು ಆದಮೇಲೆ ಔಷಧಿ ತಗೊಳ್ತಾ ಇದ್ದೀವಿ. ಸ್ನೇಹಿತರೆ, ಉಳ್ಕಲ್ಲೇ ಆಗಬಾರ್ದು ಅಂತಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು. ಎಲ್ಲರೂ ಏನು ಮಾಡ್ತಾ ಇದ್ದೀವಿ, ಸಮಸ್ಯೆ ಬಂದ ಮೇಲೆ ನಾವು ಔಷಧಿನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಸಮಸ್ಯೆ ಬರ್ಬ ಬರದೇ ಇರೋ ಥರ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಮತ್ತು ಅದು ತುಂಬ ಕಷ್ಟಕರವಾದ ಒಂದು ಕೆಲಸ ಅಂತ ಅನ್ನಿಸ್ಬೋದು, ಆದರೂ ಕೂಡ ತುಂಬ ಒಂದು ಸರಳವಾದ ಒಂದು ಮನೆ ಮದ್ದನ್ನು ನಾನು ಹೇಳ್ಕೊಡ್ತೀನಿ. ದಯವಿಟ್ಟು ಯಾರ್ಯಾರಿಗೆ ಹಲ್ಲು ಚೆನ್ನಾಗಿರಬೇಕು, ಉಳ್ಕಲ್ಲು ಯಾರಿಗಾಗಬಾರ್ದು ಅಂತ ಅನಿಸುತ್ತೆ, ಯಾರು ನಿಮ್ಮನ್ನು ನೀವು ತುಂಬ ಪ್ರೀತಿಸ್ತೀರ ಅಂಥವ್ರು ಇದನ್ನು ನೋಟ್ ಮಾಡ್ಕೊಳ್ಳಿ ದಯವಿಟ್ಟು. ಸ್ನೇಹಿತರೆ, ಉಳ್ಕಲ್ಲೇ ಆಗಬಾರ್ದು ಅಂತಂದರೆ ಮಾಡಬೇಕಾಗಿರೋದಿಷ್ಟೇ. ಪ್ರತಿನಿತ್ಯ ಊಟ ಆದ ನಂತರ, ರಾತ್ರಿ ಮಲಗುವ ಮುಂಚೆ ಊಟ ಆದ ನಂತರ ನೀರೆಲ್ಲ ಕುಡಿದ ಮೇಲೆ ಇನ್ನೇನು ನಾವು ಹಾಸಿಗೆಗೆ ಹೋಗಿ ಮಲಗಬೇಕು ಅನ್ಬೇಕಾದ್ರೆ ಏನು ಮಾಡಬೇಕಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಸೈಂಧವ ಲವಣವನ್ನು ತೆಗೆದುಕೊಳ್ಳಿ. ನೀವೊಂದು ಒಂದು ಪ್ಯಾಕೆಟ್ನ ತೆಗೆದಿಟ್ಕೊಂಡ್ರೆ ಒಂದು ವರ್ಷ ಬಳಸ್ಬೋದು ಸೈಂಧವ ಲವಣವನ್ನು. ಸೈಂಧವ ಲವಣವನ್ನು ತೆಗೆದುಕೊಳ್ಳಿ ಮತ್ತು ಶುದ್ಧವಾದ ಅರಿಶಿಣದ ಕೊಂಬು, ಸೈಂಧವ ಲವಣ ಮತ್ತು ಶುದ್ಧವಾದ ಅರಿಶಿಣದ ಕೊಂಬನ್ನು ಏನು ಮಾಡಬೇಕಂತಂದರೆ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕು. ಅದನ್ನು ಬಿಸಿನೀರೊಳಗಡೆ ಒಂದು ಅರ್ಧ ಗ್ಲಾಸ್ ಬಿಸಿನೀರು ಅನ್ನು ಹಾಕಿ ಕಾಯಿಸಬೇಕು. ಸ್ನೇಹಿತರೆ, ಅರ್ಧ ಗ್ಲಾಸ್ ಬಿಸಿನೀರನ್ನು ಹಾಕಿ ಕಾಯಿಸಿ ಸೈಂಧವ ಲವಣ ಮತ್ತು ಅರಿಶಿಣವನ್ನು ಹಾಕಿ ಎಲ್ಲ ನೀರೆಲ್ಲ ಕುಡಿದು ಮಲಗೋದಕ್ಕಿಂತ ಮುಂಚೆ ಏನು ಮಾಡಬೇಕು, ಆ ಒಂದು ಅರ್ಧ ಗ್ಲಾಸ್ ಬಿಸಿ ನೀರನ್ನು ಬಾಯಿನಲ್ಲಿ ಹಾಕಿ ಮುಕ್ಕಳಿಸಿ ಒಂದು ಐದಾರು ಬಾರಿ ಚೆನ್ನಾಗಿ ಮುಕ್ಕಳಿಸಿ ಬಾಯಿಂದ ಅದನ್ನು ಉಗಿದು ನೀವು ಮಲಗಿ. ಯಾವುದೇ ಕಾರಣಕ್ಕೂ ಜನ್ಮದಲ್ಲಿ ನಿಮಗೆ ಉಳ್ಕಲ್ಲು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಈ ಒಂದು ಮನೆಮದ್ದನ್ನು ದೊಡ್ಡವರು ಮಾತ್ರ ಅಲ್ಲ, ಸಣ್ಣವ್ರಿಗೂ ಇದನ್ನು ಬಳಸ್ಬೋದು. ಯಾರ್ಯಾರಿಗೆ ಹಲ್ಲು ಬಂದಿದೆ ಅವರು ಇದನ್ನು ಮಾಡ್ಬೋದು. ಹಲ್ಲು ಬೇಕಾದರೆ ದಯವಿಟ್ಟು ಈ ಒಂದು ಮನೆಮದ್ದನ್ನು ಮಾಡಿ. ಒಂದು ಸಂಪೂರ್ಣವಾದ ನೂರಕ್ಕೆ ಪ್ರತಿಶತ ನೂರಕ್ಕೆ ನೂರು ಗ್ಯಾರಂಟಿಯನ್ನು ನಾನು ಕೊಡ್ತೀನಿ. ಇದನ್ನು ಮಾಡಿ ಬಳಸಿ ಹಲ್ಲುಗಳನ್ನು ತುಂಬ ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಈ ಒಂದು ಸಾಧನ, ಈ ಒಂದು ಮನೆಮದ್ದು ಅಂತ ಹೇಳ್ತೀನಿ. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ನೀವು ದಯವಿಟ್ಟು ಸಪೋರ್ಟ್ ಮಾಡಬೇಕು. ಏನಕ್ಕೆ ಅಂತಂದರೆ ತುಂಬ ಸರಳವಾದ, ಯಾವುದೇ ಖರ್ಚಿಲ್ಲದೆ ಕಡಿಮೆ ಖರ್ಚಿನಲ್ಲಿ ನಾವು ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ಕೊಡ್ತೀನಿ. ಹಾಗೂ ಸ್ನೇಹಿತರೆ, ಕಣ್ಣಿನ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ತೋಟದ ಗುಡದಳ್ಳಿನಲ್ಲಿ ಕಣ್ಣಿಗೆ ಒಂದು ಡ್ರಾಪ್ಸ್ ಹಾಕುವಂಥ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕುವಂಥ ಒಂದು ಕಾರ್ಯಕ್ರಮವನ್ನು ಪ್ರತಿನಿತ್ಯ ನಾನು ಮಾಡ್ತಾ ಇದ್ದೀನಿ. ಹಾಗೂ ಪ್ರತಿ ಭಾನುವಾರ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ, ಇಲ್ಲೂ ಕೂಡ ಬೆಳಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಔಷಧಿ ಹನಿಗಳನ್ನು, ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಔಷಧಿ ಹನಿ ಹನಿಗಳನ್ನು ಹಾಕುವಂಥ ಒಂದು ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಯಾರಿಗೆ ಈ ಒಂದು ಸಮಸ್ಯೆ ಇದೆ, ದಯವಿಟ್ಟು ಅವರು ಬಂದು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.